ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. Guys, Manmohan Singh ಅವರು ವಿಧಿವಶ ಹೊಂದಿದ್ದಾರೆ. ಇವರೊಬ್ಬರು ದೇಶ ಕಂಡ ಅತ್ಯುತ್ತಮ ಪ್ರಧಾನಮಂತ್ರಿ ಅಂತ ಸಹ ಹೇಳ್ಬೋದು. ಗೈಸ್, ಇವರ ಜನನ ಬಂದು ಈಗಿನ ಪಾಕಿಸ್ತಾನಕ್ಕೆ ಸೇರುತ್ತೆ ಗುರು. ಇವರು ಹುಟ್ಟಿದ ಪ್ರದೇಶ ಬಂದು ಪಾಕಿಸ್ತಾನದಲ್ಲಿ ಗಹಾ ಅಂತ ಪ್ರದೇಶ ಇದೆ. ಆ ಒಂದು ಪ್ರದೇಶದಲ್ಲಿ ಇವರು ಜನಿಸ್ತಾರೆ. 26ನೇ ತಾರೀಕು ಸೆಪ್ಟೆಂಬರ್ 1932ರಂದು ಜನಿಸ್ತಾರೆ, ಸರಿನಾ? ಇವರಿಗೆ ಇವಾಗ 92 ವರ್ಷ ಆಗಿದೆ. ಇವರು ಇಂಡಿಯನ್ ಎಕಾನಮಿನ ಒಂಥರ ಮುಳುಗ್ತಿದ್ದಾಗ ಒಂಚೂರು ಮೇಲೆ ಎತ್ತುತ್ತಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ನಿಮ್ಗೆ ಗೊತ್ತಿರೋ ಹಂಗೆ ಫಾರೆಕ್ಸ್ ರಿಸರ್ವು ಒಂದು 4-5 ದಿನಕ್ಕಾಗಷ್ಟು ಮಾತ್ರ ಇಂಡಿಯಾದ ಬಳಿ ಇರುತ್ತೆ. ಅಂದರೆ ವಿದೇಶದಿಂದ ವಸ್ತುನ ತರಿಸ್ಕೋಬೇಕಲ್ಲ, ಅದು ಅಂದರೆ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಅಂತ ಅದ್ರ ಫುಲ್ ಫಾರ್ಮು. ಆ ಟೈಮಲ್ಲಿ ವರ್ಲ್ಡ್ ಬ್ಯಾಂಕು ಒಂದು ಸ್ಯಾಂಕ್ಷನ್ ಆಗುತ್ತೆ, ನೀವು ಪಾಲಿಸಿನ ಚೇಂಜ್ ಮಾಡಲೇಬೇಕು ಅಂತ. ಆವಾಗ ಮನಮೋಹನ್ ಸಿಂಗ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿರ್ತಾರೆ. ಇವರು ಪಾಲಿಸಿನ ಚೇಂಜ್ ಮಾಡ್ತಾರೆ. ಅದರಿಂದ ನಮ್ಮ ದೇಶ ಮತ್ತೆ ಸ್ಟೇಬಲ್ ಸಿಚುಯೇಷನಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಏನಾದ್ರು ಅವಾಗ ಪಾಲಿಸಿ ಏನಾದ್ರು ಚೇಂಜ್ ಕರೆಕ್ಟಾಗಿ ಆಗದೆ ಹೋಗಿದ್ರೆ ನಮ್ಮ ದೇಶಕ್ಕೆ ತುಂಬ ತೊಂದರೆ ಆಗ್ತಿತ್ತು. ಯಾಕಪ್ಪ ಅಂದರೆ ನಿಮ್ಗೆ ಗೊತ್ತಿರೋ ಹಂಗೆ ಆ್ಯಸ್ ಯೂಶ್ವಲ್ ನಾವು ಏನಾದ್ರು ಒಂದು ದೇಶದಿಂದ ತರಿಸಲೇಬೇಕಾಗತ್ತೆ. ಎಲ್ಲನೂ ನಮ್ಮ ಕೈಲೇ ತಯಾರು ಮಾಡ್ಕೊಳ್ಳೋದು ತುಂಬ ಕಷ್ಟ, ಸಾಧ್ಯವಿಲ್ಲ ಅಂತ ನಾನು ಹೇಳ್ತಿಲ್ಲ, ಆದರೆ ಕಷ್ಟ, ಎಲ್ಲನೂ ನಾವೇ ತಯಾರು ಮಾಡ್ಕೊಳ್ಳೋದು. ಆಮೇಲೆ ಇವರು ನಿಮ್ಗೆ ಗೊತ್ತಿರೋಂಗೆ 2004ರಿಂದ 2014ನೇವರೆಗೂ ಇವರು PM ಆಗಿರ್ತಾರೆ ಗುರು. ಇವ್ರನ್ನ ಒಂಥರ ಸೈಲೆಂಟ್ PM ಅಂತಲೂ ಕರೀತಾರೆ ನಿಮ್ಗೆ ಗೊತ್ತಿರೋಂಗೆ. ಯಾಕಂದರೆ ಇವ್ರು ಜಾಸ್ತಿ ಅಷ್ಟು ಮಾತಾಡ್ತಾ ಇರಲಿಲ್ಲ. ಇವ್ರನ್ನ ಮೌನ ಮೋಹನ್ ಸಿಂಗ್ ಅಂತಲೂ ಸಹ BJPಯವರು ಆ ಟೈಮಲ್ಲಿ ಟೀಕಿಸ್ತಾ ಇದ್ರು. ಆಮೇಲೆ ಇವರು ಒಂದು ಸತಿ ನರೇಂದ್ರ ಮೋದಿ ಅವ್ರಿಗೆ ಟಾಂಗ್ ಕೊಟ್ಟಿರ್ತಾರೆ, ಆಮೇಲೆ silent PM but I am not afraid of talking to press ಅಂತ ಒಂದು ಸ್ಟೇಟ್ಮೆಂಟ್ ಬೇರೆ ಕೊಟ್ಟಿರ್ತಾರೆ ಇವಾಗ ಒಂದೆರಡು ವರ್ಷದ ಹಿಂದೆ. ಬಟ್ ಇವರು ಇವತ್ತು ವಿಧಿವಶರಾಗಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.